Karnataka ರಾಜ್ಯದಲ್ಲಿ ಎಲ್ಲಿ ನೋಡಿದರಲ್ಲಿ ಪ್ರತಿಯೊಂದು ಗ್ರಾಮಗಳಿಗೆ ಸ್ಮಶಾನ ಸ್ವಚ್ಛತೆಗಾಗಿ ಗಾರ್ಡನ್ಗಳಿಗಾಗಿ ಬಹಳ ಮಹತ್ವವನ್ನು ನೀಡುತ್ತಿದ್ದಾರೆ. ಆದರೆ ಇಲ್ಲಿ ಒಂದು ಗ್ರಾಮದ ಪರಿಸ್ಥಿತಿ ಹೇಗಿದೆ ಎಂದು ನೋಡಿಕೊಂಡು ಬರೋಣ ಬನ್ನಿ. ಬೆಳಗಾವಿ ಜಿಲ್ಲೆ RAMDURG ತಾಲೂಕಿನ ಗೂದಗೊಪ್ಪ ಗ್ರಾಮದಲ್ಲಿ ಇಂದು ಒಂದು ಲಿಂಗಾಯತ ಸಮಾಜದಲ್ಲಿ ಮಹಿಳೆಯೊಬ್ಬರು ವಿಧಿವಶವಾಗಿದ್ದಾರೆ. ಆದರೆ ಸ್ಮಶಾನಕ್ಕೆ ಹೋಗಲು ದಾರಿಯೇ ಇಲ್ಲ. ಇದರಿಂದಾಗಿ ಗ್ರಾಮದ ಸಾರ್ವಜನಿಕರು ಕಂಗಾಲಾಗಿದ್ದಾರೆ. ಈ ಗೂದಗೊಪ್ಪ ಗ್ರಾಮದಿಂದ ಸ್ವಲ್ಪ ಅಂತರದಲ್ಲಿ ಸ್ಮಶಾನ ಇದ್ದು ಸ್ಮಶಾನಕ್ಕೆ ಹೋಗಲು ದಾರಿಯೇ ಇಲ್ಲ. ಆ ಸ್ಮಶಾನಕ್ಕೆ ಹೋಗಬೇಕಾದರೆ ಕೆಲವೊಂದು ಜಮೀನುಗಳನ್ನ ದಾಟಿಕೊಂಡು ಹೋಗಬೇಕು. ಆ ಜಮೀನಿನ ಮಾಲೀಕರು ದಾರಿ ಬಿಡದೆ ಮನಸೋ ಇಚ್ಛೆ ಬೆಳೆಯನ್ನು ಬೆಳೆದಿದ್ದಾರೆ. ಅಲ್ಲಿ ರಸ್ತೆ ಇದೆಯೋ ಇಲ್ವೋ ಗೊತ್ತಿಲ್ಲ ಎಂದು ಸಾರ್ವಜನಿಕರು ತಹಶೀಲ್ದಾರ್ ಅವರಿಗೆ ದಾರಿಯ ಕುರಿತು ಸಾಕಷ್ಟು ಬಾರಿ ಮನವಿ ಮಾಡಿದ್ರೂ ಕೂಡ ಪ್ರಯೋಜನ ಆಗಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣವೇ ಎಚ್ಚೆತ್ತುಕೊಂಡು ಈ ಗ್ರಾಮದ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ಸತ್ಯಂ ವಾಹಿನಿಯ ಮೂಲಕ ಸಾರ್ವಜನಿಕರು ಮನವಿ ಮಾಡಿದ್ದಾರೆ. ಗ್ರಾಮಸ್ಥರು ಸ್ಮಶಾನ ವಿಷಯ ಕುರಿತು ರೊಚ್ಚಿಗೆದ್ದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿದರೆ ಯಾರೂ ಬರದೇ ಇದ್ದ ಕಾರಣ ಗ್ರಾಮ ಲೆಕ್ಕಾಧಿಕಾರಿಯಾದ ಭಂಡಾರಿ ಅವರು ಬಂದು ಪರಿಶೀಲನೆ ಮಾಡಿಕೊಂಡು ಹೋಗಿದ್ದಾರೆ. ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಗಣಮಾನ್ಯರಾದ ಮಲ್ಲಪ್ಪ ರಡೆರಟ್ಟಿ, ಬಸಲಿಂಗಪ್ಪ ಕುಲಗೋಡ, ಉಮೇಶ್ ಹೊಸ್ಮನಿ, ಮಲ್ಲಿಕಾರ್ಜುನ ಕುಲಗೋಡು, ನಿಂಗಪ್ಪ ಹೊಸ್ಮನಿ, ಸಿದ್ಲಿಂಗಪ್ಪ ಹೊಸ್ಮನಿ, ಸಿದ್ದಪ್ಪ ಪೂಜಾರಿ, ಸುಭಾಷ್ ವೆಂಕಟಾಪುರ ಹಾಗೂ ಬಾಳಪ್ಪ ಹೆಗಡಿ ಉಪಸ್ಥಿತರಿದ್ದರು. ನಮ್ಮ ಸತ್ಯಂ ವಾಹಿನಿಯೊಂದಿಗೆ ಗ್ರಾಮಸ್ಥರು ಮಾತನಾಡಿದ್ದಾರೆ. ಅವರೇನ್ ಹೇಳಿದ್ದಾರೆ ಅಂತ ಕೇಳೋಣ ಬನ್ನಿ. ನರಸಪ್ಪ ಬಂಡಿವಡ್ಡರ್, ಸತ್ಯಂ ನ್ಯೂಸ್, RAMDURG.
ಹಲೋ,
ಹೆಸರೇ ಬರೋದು ಬಿಡ್ರಿ.
ಅವ್ರು ಮಾತಾಡ್ತಾರೆ, ಅವಾಗ ಮಾತಾಡಿ.
RAMDURG ತಾಲೂಕಿನ ಕೆ ಚಂದ್ರಗಿ ಗ್ರಾಮ ಪಂಚಾಯತಿ ಗುದ್ಗೊಪ್ಪ ಗ್ರಾಮದ ನಮ್ಮಲ್ಲಿ ಸ್ಮಶಾನ ಹಾದಿಯ ಒಂದು ಪ್ರಾಬ್ಲಮ್ ಸಲುವಾಗಿ ಇದು ಭಾಳ ದಿವಸದಿಂದ ಹಿಂಗೆ ಮುಂದುವರಿಯಾಕತೈತಿ.
ಇಲ್ಲ.
ಈಗಾಗಲೇ ಎರಡು ವರ್ಷದಿಂದ ನಾವು ತಹಸೀಲ್ದಾರ್ನ ಕರೆಸಿದ್ದೀವಿ, ಸಮಾಜ ಕಲ್ಯಾಣ ಆಫೀಸರ್ನ ಕರೆಸಿದ್ದೀವಿ. ಸರಿಯಾಗಿ ನಮಗೆ ಸಮಾಜ ಕಲ್ಯಾಣ ಆಫೀಸರು ತಹಸೀಲ್ದಾರು ಸರಿಯಾಗಿ ರೆಸ್ಪಾನ್ಸಿಬಲ್ ಕೊಡಲಿಲ್ಲ. ಅದು ಹದಿನಾಲ್ಕು ಗುಂಟೆ ಜಾಗ ಸರಿಯಾಗಿ ಅಳತೆ ಮಾಡಿ ಕೊಡುವಲ್ರು. ಆ ಹಾದಿದ್ರೆ ಸರ್ಕಾರಕ್ಕೆ ಇದನ್ನು ಹಾದಿ ಮಾಡಿ ಕೊಡೋದೇನು ದೊಡ್ಡ ಮಾ ತೆಗೆದಲ್ಲ. ಸರ್ಕಾರದವ್ರು ಬರ್ತಾರ, ಇಲ್ಲಿ ಒಂದು ಮಂತ್ ಮಾತಾಡ್ತಾರೆ. ಒಂದು ಸಾರಿ ಈಗ ಅಲ್ಲಿ ಎರಡು ವರ್ಷದಿಂದ ರೋಡ್ ಮೇಲನ ನಾವು ಬ್ಯಾ ಸುಡ್ತೀವಿ ಅಂತ ಹೇಳಿ ಜನ ದ ಘಟನೆಯನ್ನು ಮಾಡಿದ್ರು ಹ್ಞೂ ಹಾ ಅಂತ ಹೇಳಿ ಕಿಶನ್ ಹೋಗಿಬಿಟ್ರು.
ಇವತ್ತಿನ ದಿವಸ ಈ RAMDURG ತಾಲೂಕಿನ ಗುದುಗೊಪ್ಪ ಗ್ರಾಮದಲ್ಲಿ ನಮ್ಮ ಅಳಿಯನ ಹೆಂಡತಿ ತೀರಿಕೊಂಡ ಕಾರಣ ಈ ಇಲ್ಲಿ ಈ ಊರಿಗೆ ನಾವು ಮುದೇನೂರದಿಂದ ಇಲ್ಲಿಗೆ ಬಂದಿದ್ದೇವೆ. ಇಲ್ಲಿ ನೋಡಿದರೆ ಊರನ್ನವರು ಸಾಕಷ್ಟು ಪ್ರಯತ್ನ ಪಟ್ಟರು, ಎಲ್ಲ ಊರೊಳಗೂ ಸ್ಮಶಾನಕ್ಕೆ ಎಲ್ಲ ರೀತಿ ವ್ಯವಸ್ಥೆ ಮಾಡ್ಯಾರ. ಆದ್ರೆ ಈ ಊರೊಳಗೆ ಸ್ಮಶಾನಕ್ಕೆ ಹೋಗಾಕ ರಸ್ತೆ ಇಲ್ಲ, ಯಾವುದೋ ಧರ್ಮದವ್ರಿಗೂ ಇಲ್ಲ, ಒಂದೇ ಧರ್ಮಕ್ಕಂತಲ್ಲ. ಅದಕ್ಕೆ ದಯಮಾಡಿ ಮೇಲಾಧಿಕಾರಿಗಳು ಇದಕ್ಕೆ ಸ್ವಲ್ಪ ಎಚ್ಚೆತ್ಕೊಳ್ಳಿ ಅಂಥೇಳಿ ತಮ್ಮ ಮೂಲಕ ಮನವಿ ಮಾಡ್ಕೊಳ್ತೀವಿ.
ತಮ್ಮ ಹೆಸರು?
ಗೌಡಪ್ಪಗೌಡ, ನಿಂಗನಗೌಡ, ಮುದಿಗೌಡರು, ಸಾಕಿನ ಮುದಿಯಗೌಡ.
ತಮ್ಮ ಹೆಸರು?
ಎಚ್ ಕೆ ಭಂಡಾರಿ, ಗ್ರಾಮ ಆಡಳಿತಾಧಿಕಾರಿ, ಕೆ ಚಂದ್ರ.
ಚಂದ್ರ.
ಹಾಂ.
ಈಗ ಗುರುಗೊಪ್ಪ ಸ್ಮಶಾನ ಸಮಸ್ಯೆ ಭಾಳ ದಿನದಿಂದ ಐತ್ರಿ ಅದು.
ಹಾಂ. ಹಾಂ.
ಮತ್ತು ಈಗಾಗಲೇ ನಿಮ್ಗೆ ನಾಲ್ಕೈದು ಸಲ ಮನವಿ ಕೊಟ್ಟಿದ್ದಾರಂತ.
ಹಾಂ ರೀ.
ಮತ್ತು ಇಲ್ಲಿವರೆಗೂ ತಾವು ಏನು ಮಾಡಿದ್ರಿ?
ಇಲ್ಲ, ಮನವಿ ಕೊಟ್ಟಿದ್ರು ಎಲ್ಲಾದರೂ. ಈಗ ಡಿ ಸಿ ಆಫೀಸ್ನಾಗ ಒಂದು ಫೈಲ್ ಐತ್ರಿ, ಮತ್ತು ಎ ಸಿ ಆಫೀಸಿಗೂ ಫೈಲ್ ಹೋಗಿದೆ. ಈಗ ಮತ್ತು ಈ ಸದ್ಯಕ್ಕೆ ನಾವು ಹೋಗಿ ಕಟ್ ನೋಡ್ಕೊಂಡು ಬಂದೀವಿ. ಒಬ್ರದ್ದು ಕೊಡಕ್ಕೆ ಒಪ್ಪಿಗೆ ಐತ್ರಿ, ನವರಕ್ಕಿ ಅನ್ನೋದು. ಇನ್ನೊಬ್ರದ್ದು ಒಪ್ಪಿಗೆ ಇಲ್ಲ. ಅದನ್ನು ಮೇಲಾಧಿಕಾರಿಗಳಿಗೆ ತಿಳಿಸಲಾಗೈತಿ. ಈಗ ಮೇನ್ ಸಾಹೇಬ್ರಿಗೂ ಹೇಳೈತಿ. ಸಾಹೇಬ್ರು ಬಂದು ನೋಡ್ಕೊಂಡು ಕಟ್ ವಿಚಾರ ಮಾಡ್ಕೊಂಡು ಮುಂದಿನ ಸೂಕ್ತ ಕ್ರಮ ಸಲ್ಲಿಸ್ತೀವಿ.
ನಿಮ್ಮ ಪ್ರಕಾರ ಎಷ್ಟು ದಿನದಾಗ ಆಗ್ಬೋದು ರೀ?
ನೋಡೋಣ ರೀ, ಇವತ್ತು ಹೇಳಿದಾರೆ ಸಾಹೇಬರು, ಪಂಚನಾಮ ಅದನ್ನು ಬರ್ದು ಕೊಡಪ್ಪ. ಇದು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.